ಇನ್ಸ್ಪೆಕ್ಟರ್, ಇವರು ನನ್ನ ಮಗಳನ್ನು ಬಲವಂತದಿಂದ ಕದ್ದು ಒಯ್ದು ಮದುವೆ ಮಾಡಿದ್ದಾರೆ. ಇವರನ್ನು ಮೊದಲು ಅರೆಸ್ಟ್ ಮಾಡಿ.
ನೋಡಿ ಬೀಗರೇ, ಇದು ಬಲವಂತದ ಮದುವೆ ಅಲ್ಲ. ನಿಮ್ಮ ಒಪ್ಪಿಗೆ ಪಡೆದುಕೊಂಡು ಮದುವೆ ಮಾಡಿಸಿದ್ದೇನೆ ಅಷ್ಟೇ.
ಸಾಕು, ಬಾಯಿ ಮುಚ್ಚು. ನಾನು ನನ್ನ ಮಗಳನ್ನು ದಾರಿ ಎರೆದು ಕೊಟ್ಟಿದ್ದೇನೆ, ಇಲ್ಲ ಕಾಲು ತೊಳೆದು ಕನ್ಯಾದಾನವನ್ನು ಮಾಡಿದ್ದೇನೆ.
ಗೌಡ್ರಿ, ನೀವೇಕೆ ಈ ರೀತಿ ಬಲವಂತದ ಬಲವಂತದ ಮದುವೆ ಅಂತ ಹೇಳ್ತೀರಿ? ಹಾ ವಿಜಯಪ್ಪ, ಏ ವಿಜಯ, ಬರ್ರಿ ಮುಂದೆ ಬರ್ರಿ ಗೌಡ್ರ. ಗೌಡ್ರು ನಿಮಗ ಮಗಳ ಕೊಟ್ಟಿಲ್ಲ ಅಂತ ಹೇಳ್ತಾರ. ಅವರು ನಿಮ್ಮ ಕಾಲ್ ತೊಳೆದು ಪೂಜೆ ಮಾಡ್ತಾರಂತ. ಬರ್ರಿ, ಹೆಣ್ಣು ಕೊಟ್ಟು ಬರ್ರಿ ಗೌಡ್ರ, ಬರ್ರಿ.
ಸಾಕು ಮಾಡಿ ನಿಮ್ಮ ಕಪಟ ನಾಟಕವನ್ನು. ಇನ್ಸ್ಪೆಕ್ಟರ್, ಇವರನ್ನು ಅರೆಸ್ಟ್ ಮಾಡಿ.
Mister Gururaj, you are under arrest.
ಸಾಕು, ನಿಲ್ಲಿಸ್ರೆ. ಏನ ಮಾವರ್ಷ, ಬಲವಂತವಾಗಿ ಮದುವೆ ಆಗುತ್ತದನ ಈ ವಿಜಯ?
ಇಲ್ಲ ಸರ್, ನಾನು ವಿಜಯ್ ಮನ್ಸಾರಿ ಪ್ರೀತಿ ಮಾಡ್ತಾ ಇದ್ದೀವಿ. ಮೇಲಾಗಿ ಈ ಮದ್ವೆ ಆಗ್ಬೇಕಾದ್ರೆ ನಮ್ಮ ತಂದೆ ಒಪ್ಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ತಿಳಿಸದೆ ನಾವಿಬ್ರು ಮದ್ವೆ ಆದ್ವಿ. ಮೇಲಾಗಿ ನಾನೊಂದು ಮೇಜರ್.
ಈಗೇನ್ ಹೇಳ್ತ್ರಿ ಇನ್ಸ್ಪೆಕ್ಟರ್ ಸಾಹೇಬ್ರಿ, ನಿಮಗೆ ಯಾರೋ ಸುಳ್ಳು ಕಂಪ್ಲೇಂಟ್ ಕೊಟ್ಟಾರ. ಹೆಂಗಾದ್ರೂ ಬರುದು ಬಂದೀರಿ. ಅಕ್ಕಿದು ಮಧುವರಿಗೆ ಅಕ್ಷತೆ ಕಾಳು ಹಾಕಿ ಊಟ ಮಾಡ್ಕೊಂಡು ಹೋಗ್ಬಿಡ್ರಿ, ಇನ್ನೇನ್ ಕೆಲ್ಸ ಇಲ್ಲ.
ಎಲ್ಲೋ ರಂಗ, ನನ್ನ ದಾರಿಗೆ ಪದೇ ಪದೇ ಮುಳ್ಳಾಗುತ್ತಿದ್ಯಾ? ಮುಂದೆ ನಿನ್ನ ಪರಿಸ್ಥಿತಿ ಏನಾಗುತ್ತಿದೆ ನೋಡಿಕೋ.
ನಿನ್ನಂತ ಗೋಮುಖರ ಮಾತಿಗೆಲ್ಲ ಭಗವನಲ್ಲ ಈ ರಂಗ. ಹೋಗಲೇ ಮದುವೆ ಹೋಗು. ನಿನ್ನಂತ ನರಪಿಳ್ಳಿ ನನ್ನೇನು ಮಾಡಲು ಸಾಧ್ಯವಿಲ್ಲ.
ಸಾವುಕಾರ, ಈ ಬಡಕುಂಡಿಗಳನ್ನ ಸಮಯ ಬಂದಾಗ ನೋಡೋಣ. ಈಗ ನಡ್ರಿ, ಸಮಯ ಆಗುತ್ತದೆ, ಹೋಗೋಣ.